ಮಂಡ್ಯ ಮಿಮ್ಸ್ನಲ್ಲಿ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡವನ್ನು ನಿರ್ಮಾಣ ಮಾಡಬೇಕೆಂದು ಬಹಳ ದಿನಗಳಿಂದ ಬೇಡಿಕೆ ಇತ್ತು. ಮಂಡ್ಯ ಮಿಮ್ಸ್ ಆವರಣದಲ್ಲಿ ಮಂಡ್ಯ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡದ ಕಾಮಗಾರಿಗೆ ಸರ್ಕಾರದಿಂದ ಒಟ್ಟು ನಾಲ್ಕು ಕೋಟಿ ರೂಪಾಯಿ ಹಣ ಮಂಜೂರಾಗಿದ್ದು ಇಂದು ಶಂಕುಸ್ಥಾಪನೆ ನೆರವೇರಿಸಲಾಗುತ್ತಿದೆ ಎಂದು ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಮಂಡ್ಯ ಮಿಮ್ಸ್ ಆವರಣದಲ್ಲಿ ಮಂಡ್ಯ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡದ ಕಾಮಗಾರಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದರು. ಮಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ಬಹಳ ಅಭಿವೃದ್ಧಿ ಕಾರ್ಯಗಳು ಬಾಕಿಯಿದ್ದು, ಲೋಕಸಭಾ ಚುನಾವಣೆಯ ನಂತರ ಅದನ್ನು ಸಂಪೂರ್ಣಗೊಳಿಸಲಾಗುವುದು. ಅರ್ಧದಲ್ಲೇ ನಿಂತಿದ್ದ ಕ್ಯಾನ್ಸರ್ ಆಸ್ಪತ್ರೆಯನ್ನು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹನ್ನೆರಡು ತಿಂಗಳೊಳಗೆ ಮರುಪ್ರಾರಂಭ ಮಾಡಲಾಗುವುದು. ಒಂದು ವರ್ಷದೊಳಗಾಗಿ ಮೆಡಿಕಲ್ ಕಾಲೇಜು ಹಾಗೂ ಆಧುನಿಕ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಾಗುವುದು ಎಂದರು. ಜಿಲ್ಲಾಧಿಕಾರಿಗಳು ಸಿಎಸ್ಆರ್ ಅನುದಾನದಡಿ ಸುಲಭ ಶೌಚಾಲಯ ಮತ್ತು ಡಾರ್ಮೆಟರಿ ನಿರ್ಮಿಸಲು ಯೋಜನೆ ರೂಪಿಸಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆ ಹಿಂದಿರುವ ರಸ್ತೆಯೂ ಹಾಳಾಗಿದ್ದು, ಶಾಸಕರಾದ ಪಿ ರವಿಕುಮಾರ್ ರವರು ಎರಡು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲ ಯೋಜನೆ ರೂಪಿಸಿದ್ದಾರೆ ಎಂದರು. ಸರ್ಕಾರದ ಆದೇಶ ಮತ್ತು ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ನ ಸಿಇಒ ಅವರು ಬಹಳ ಸಹಕಾರಯುತವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ನಾಲ್ಕು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಇದ್ರ ಜೊತೆಗೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಸಿ ಎಸ್ ಆರ್ ಫಂಡ್ ಮೂಲಕ ಒಂದು ಸುಲಭ ಶೌಚಾಲಯ ಮತ್ತು ಇನ್ನೊಂದು ಕಾರ್ಮೆಂಟ್ರಿ ಆರೋಗ್ಯಧಾಮ, ಜೊತೆಗೆ ಶಾಸಕರು ಸಹ ಅವರ ಅನುದಾನದಲ್ಲಿ ಹಿಂದ್ಗಡೆ ಏನು ರಸ್ತೆ ತುಂಬ ಹಾಳಾಗಿದೆ ಅದನ್ನು ಸಹ ಎರಡು ಕೋಟಿ ವೆಚ್ಚದಲ್ಲಿ ಒಂದು ರಸ್ತೆಯನ್ನು ಮಾಡಲಿಕ್ಕೆ ಮಾಡಿದೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಇದು ಜಿಲ್ಲಾ ಆಸ್ಪತ್ರೆನೂ ಅಲ್ಲ, ಮೆಡಿಕಲ್ ಕಾಲೇಜು ಅಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದೀವಿ ನಾವು. ಆಸ್ ಕಾಲೇಜನ್ನು ತಂದ ಮೇಲೆ ಜಿಲ್ಲಾ ಆಸ್ಪತ್ರೆನ ಸಪ್ರೇಟ್ ಮಾಡಬೇಕಾಗಿತ್ತು. ಭಾಳ ದಿವಸದಿಂದ ಭಾಳ ವರ್ಷದಿಂದ ಆಗಿಲ್ಲ. ನಾನ್ನೂರು ಬೆಡ್ಡು ಸ್ಯಾಂಕ್ಷನ್ ಆಗಿದ್ದರೆ ಒಂಬೈನೂರು ಬೆಡ್ಡು, ಸಾವಿರ ಬೆಡ್ಡನ್ನು ಪೇಷಂಟ್ಗಳನ್ನ ಅಟೆಂಡ್ ಮಾಡ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಇರ್ತಕ್ಕಂಥ ಮೆಡಿಕಲ್ ಕಾಲೇಜಿನ ಫ್ಯಾಕಲ್ಟಿಯವರು, ಡಾಕ್ಟ್ರುಗಳು, ಸ್ಟಾಫ್ಸು, ನರ್ಸ್ಗಳು, ಬಟ್ ಎಲ್ರಿಗೂ ತೊಂದರೆ ಆಗ್ತಾಯಿದೆ. ಎಲ್ಲರೂ ಹೇಗೋ ಏನೋ ಸರ್ಕಾರದ ಆದೇಶ ಮತ್ತು ಸಾರ್ವಜನಿಕರ ಹಿತವನ್ನು ಬಯಸಿ ಏನೋ ಕಷ್ಟಪಟ್ಟು ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ಸಿ ಇ ಒ ಎಲ್ಲರೂ ಕೋಆರ್ಡಿನೇಟ್ ಮಾಡ್ಕೊಂಡು, ಬಟ್ ಸಂಪೂರ್ಣವಾದಂಥ ರೀತಿಯಲ್ಲಿ ಆಸ್ಪತ್ರೆ ಆವರಣದಲ್ಲಿ ಭಾಳಷ್ಟು ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳಿದೆ. ಹೆಚ್ಚುವರಿ ಒಂದು ಈ ಏನು ವ್ಯವಸ್ಥೆಯನ್ನು ನಾವು ಸರ್ಕಾರ ಮಂಜೂರು ಮಾಡಬೇಕು, ಅದನ್ನೆಲ್ಲ ಮಾಡಬೇಕಾಗತ್ತೆ.
ಲೋಕಸಭಾ ಚುನಾವಣೆ ಆದಮೇಲೆ ಇದಕ್ಕೆ ಸಂಪೂರ್ಣವಾದಂಥ ಗಮನವನ್ನು ಹರಿಸ್ತೀವಿ. ಶಾಸಕರು ಅನೇಕ ಬಾರಿ ನನಗೆ ಮತ್ತು ನಮ್ಮ ಮೆಡಿಕಲ್ ಕಾಲೇಜಿನ ಮಿನಿಸ್ಟ್ರಿಗೆ ಎಲ್ರಿಗೂ ಒತ್ತಡ ತಂದಿದ್ದಾರೆ. ನಾವು ಸಹ ಅನೇಕ ಒತ್ತಡದಲ್ಲಿ ಒಂದೇ ಬಾರಿ ಎಲ್ಲವನ್ನೂ ಮಾಡಲಿಕ್ಕಾಗಿಲ್ಲ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ ಸೊ ಒಂದೆರಡು ಸಿ ಎಸ್ ಆರ್ ಫಂಡ್ನಲ್ಲೂ ಮಾಡಿ ಅಂತ, ಶಾಸಕರಿಗೆ ಅವರ ಅನುದಾನದಲ್ಲೂ ಒಂದಷ್ಟು ರಸ್ತೆ ಹಾಕಿ ಅಂತ ಇದು ಇದೊಂದು ನಾಲ್ಕು ಕೋಟಿ ವೆಚ್ಚದಲ್ಲಿ ಆಗ್ತಾ ಇದೆ. ಸೊ ಅದರಿಂದ ಒಟ್ಟು ಪ್ರಾರಂಭ. ಸೊ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಈ ಆಸ್ಪತ್ರೆಯ ಸಂಪೂರ್ಣ ಸೊ ಚಿತ್ರಣವನ್ನು ಬದಲಾವಣೆ ಮಾಡಬೇಕು ಅನ್ನೋ ಆಸಕ್ತಿ ಇದೆ. ಈಗಾಗಲೇ ನಾವು ಒಂದು ಕ್ಯಾನ್ಸರ್ ಆಸ್ಪತ್ರೆಯನ್ನು ಏನು ನಿಂತೋಗಿತ್ತು, ಅದು ಬಹುಶಃ ಸ್ಟಾರ್ಟ್ ಆಗಿದೆಯಾ? ವರ್ಕ್ ಸ್ಟಾರ್ಟ್ ಆಗಿದೆ. ಅದು ಕಂಪ್ಲೀಟು ಒಂದೆರಡು ತಿಂಗಳಲ್ಲಿ ಆಗುತ್ತಾ? ಐದು ಕೋಟಿ ಎಕ್ವಿಪ್ಮೆಂಟು ಅದೇನೋ ಅಷ್ಟೇ ಎಕ್ವಿಪ್ಮೆಂಟ್ ಟೆಂಡರ್ ಆಗಿದೆ. ಈ ಥರದ್ದು ಸಾಕಷ್ಟು ಹಿನ್ನಡೆ ಆಗಿದ್ದಂಥದ್ದು ಒನ್ ಬೈ ಒನ್ ಮಾಡ್ತಾ ಇದ್ದೀವಿ.
Disconnected.
ಬಹುಶಃ ಮುಂದಿನ ಒಂದೆರಡು ಮೂರು ತಿಂಗಳಾದ ಮೇಲೆ ಸಂಪೂರ್ಣವಾದಂಥ ರೀತಿಯಲ್ಲಿ ಈ ಒಂದು ಕಾಮಗಾರಿಯ ಮತ್ತು ಈ ವ್ಯವಸ್ಥೆ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೀವಿ ಎಲ್ಲರೂ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಅಧೀಕ್ಷಕರು ಡಾಕ್ಟರ್ ಶ್ರೀಧರ್, ಮಿಮ್ಸ್ ಪ್ರಾಂಶುಪಾಲರು ತಮ್ಮಣ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.